ನೀವು ಬರೆದಂಥ ಡೈಲಾಗ್ ಹೀರೋ ಬಾಯಲ್ಲಿ ಕಾಣಿ ಖುಷಿ ಪಡೋದು ಬೇರೆ, ಅದೇ ಹೀರೋ ಹೊಡೆದಂಥ ಡೈಲಾಗ್ನ ಅಭಿಮಾನಿಗಳು ಅದೇನು ರೀಲ್ಸ್ಗಳಲ್ಲಿ ಶಾರ್ಟ್ಸ್ ಏನೇನೋ ಇರ್ತಾವಲ್ಲ ಸಾಮಾಜಿಕ ಜಾಲತಾಣದಲ್ಲಿ, ಅಲ್ಲಿ ವಿಜೃಂಭಿಸೋದು ಬೇರೆ. ಆ ಖುಷಿ ಹೆಂಗೆ ಅಂತ?
ಅದು ಈ ಇದರಲ್ಲಿ ಭೀಮಾಲಿ ಜಾಲಿ ಜಾಲಿ ಅಂತ ಒಂದು ಮಾತು ಬರ್ದಿದ್ದೆ, ಅದು ಒಂದು ಕ್ಯಾರೆಕ್ಟರ್ಗೆ ವಿಜಯ್ ನಾನು ಎಲ್ಲ ಸೇರಿ.
ಹೌದೌದೌದು.
ಬಟ್ ಅದು ಎಷ್ಟು ಚೆನ್ನಾಗಿ ಎತ್ಕೊಂತು ಅಂದರೆ, ಜಾಕ್ ಅಂತ ಒಂದು ಕ್ಯಾರೆಕ್ಟರ್ ಮಾಡಿರೋದು ಅವರು.
ಹೌದು.
ಎಲ್ಲ ಕಡೆ ದಸರಕ್ಕೆ ಹೋದ್ರೆ ಹುಡುಗರು, ಅಲ್ಲಿ ಹುಡುಗರೆಲ್ಲ ಜಾಲಿ ಜಾಲಿ ಅಂತ ಇರ್ತಾರಂತೆ.
ಹ್ಮ್.
ಅಲ್ಲಿ ಪೊಲೀಸ್ ಅವರು ಏ ಫೈನ್ ಹಾಕ್ತೀವಿ, ಆಮೇಲೆ ಜೇಬ್ ಖಾಲಿ ಖಾಲಿ ಅಂತಾರಂತೆ.
<laughs> ಸೂಪರ್.
ಸೊ ಅದೆಲ್ಲ ಖುಷಿ ಕೊಡುತ್ತೆ. ಆಮೇಲೆ ನೀವು ಹೇಳ್ದಂಗೆ ರೀಲ್ಸ್ ಅಂತ ಬಂದಾಗ ಎಲ್ಲ ರೀತಿಲಿ ತಲುಪುತ್ತೆ.
ಹ್ಮ್
ಅದು ಸಂಭಾಷಣೆಕಾರನಾಗಿ ನನಗೆ ಒಂದು ಸ್ವಲ್ಪ ಏಯ್ ಇದು ಎಲ್ಲೋ ಫಲ ಕೊಟ್ಟಿದೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್. ಹೌದೌದು ಹೌದೌದೌದು, ಖಂಡಿತ. ಹೆಂಗಿರುತ್ತೆ ಈಗ ತಯಾರಿ? ನೀವು ಒಂದು ಸಿನಿಮಾನ ಒಪ್ಕೊಂಡಾಗ ನಿಮ್ಮ ತಯಾರಿ ಹೆಂಗಿರುತ್ತೆ? ಮೆಂಟಲಿ ಹೆಂಗ್ ಪ್ರಿಪೇರ್ ಆಗ್ತೀರಿ? ಯಾವ ಥರ ವಾತಾವರಣ ನೀವು ಸೃಷ್ಟಿ ಮಾಡ್ಕೋತೀರಿ ಅಂತ?
ನಾನು ಅಯೋಗ್ಯ ಅಂತ ಒಂದು ಸಿನಿಮಾ ಬರ್ತಿದ್ದು, ಈಗ ನೀನಾಸಂ ಸತೀಶ್ ಸರ್ದು ಈಗ ಅಯೋಗ್ಯ 2 ಶುರು ಮಾಡ್ತಿದ್ದಾರೆ, ಆಲ್ರೆಡಿ ಶೂಟಿಂಗಲ್ಲಿದೆ.
ನೇನಾಸಂ ಸತೀಶ್.
ಸೊ ಆ ಸಿನಿಮಾ ಗ್ರಾಮೀಣ ಭಾಗದ್ದಾಗಿತ್ತು, ನಮ್ಮ ಕಾಟೇರ ಥರನೇ.
ಹ್ಮ್ ಹ್ಮ್.
ಆ ಒಂದಷ್ಟು ಹಳ್ಳಿಗರನ್ನ, ಅಂದರೆ ನಾವು ಹಳ್ಳಿಲೇ ಬೆಳೆದು ಹಳ್ಳಿಲೇ ಬದುಕು ನೋಡಿರೋರಿದ್ರ ಆಗಿರೋದ್ರೂ ಈ ಮಂಡ್ಯ ಭಾಗ ಅಂತ ಹೇಳಿದಾಗ ಒಂದು ಸೊಗಡಿದೆ, ಒಂದು ಶಾರ್ಪ್ನೆಸ್ ಇರುತ್ತೆ ಅವ್ರಿಗೆ.
ಸೊಗಡಿದೆ, ಹ್ಮ್
ಅವ್ರದ್ದು ಬರೆಯುವಾಗ ಒಂದಷ್ಟು ಅವ್ರುಗಳ ಜೊತೆ ನಮ್ಮ ಮಹೇಶು ಆ ಟೀಮ್ ಜೊತೆ ಒಂದಷ್ಟು ಮಾತಾಡಿ, ಅವರು ಮಾತಾಡೋದು ಇದು ಬುಡ್ಲಾ ಬರ್ಲಾ ಬಡೀತದೆ, ಇದನ್ನೆಲ್ಲ ಒಂದು ಸ್ವಲ್ಪ ಇದನ್ನು ತಗೊಂಡು ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದಾಯ್ತು.
ಹ್ಮ್ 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 ಹ್ಮ್
ಅದರಲ್ಲಿ ನನಗೆ ತುಂಬ ಇಷ್ಟವಾಗಿದ್ದ ಡೈಲಾಗು ಅಹಂಕಾರ ದುರಹಂಕಾರ ಇದನ್ನು ಬಿಡಿ, ಅದರಲ್ಲಿ ಖಾರ ಇರುತ್ತೆ, ಪ್ರೀತಿಸಿ ಸಂತೈಸಿ ಅದರಲ್ಲಿ ಸಿಹಿ ಇರುತ್ತೆ ಅಂತ ಒಂದು ಡೈಲಾಗ್ ಬಂತು. ಅದು ಅಯೋಗ್ಯ ಅಲ್ಲಿ ತುಂಬ ಚೆನ್ನಾಗಾಯಿತು.
ಹ್ಮ್. ಸೂಪರ್ ಸೂಪರ್.
ಸೊ ಹಂಗೆ ಹಂಗೊಂದು ಸ್ವಲ್ಪ ಮತ್ತು ಪೊಲೀಸ್ ಸಬ್ಜೆಕ್ಟ್ಸ್ ಬಂದಾಗ ಈ ಟಗರು ಮತ್ತು ಸಲಗ ಬರೆದಾಗ ಒಬ್ಬ ಖಡಕ್ ಪೊಲೀಸ್ ಆಫೀಸರ್ ಹೇಗಿರ್ತಾರೆ ಅನ್ನೋದು, ಅದ್ರದ್ದು ಬಂದಾಗ ಅದ್ರದ್ದು ಒಂದಷ್ಟು ಫ್ರೆಂಡ್ ಸರ್ಕಲಲ್ಲಿ ಮತ್ತು ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಸ್ವಲ್ಪ ಈ ಪೊಲೀಸ್ ಅವರು ಮತ್ತು ರೌಡಿಸಮ್ಮಲ್ಲಿ ಏನಿವತ್ತು ಫೀಲ್ಡ್ ಅಂತ ಕರೀತಾರೆ, ಅವ್ರು ಎಲ್ಲರೂ ಒಂದು ಕಾರಣವಲ್ಲದ ಕಾರಣಕ್ಕೆ ಪೊಲೀಸ್ ಫಿಟ್ ಆಗಿರ್ತಾರೆ.
ಹಾಂ ಹಾಂ, ಹೌದು. ಹ್ಮ್ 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 ಹ್ಮ್
ಕೆಲವೊಂದು ಸತಿ ಯಾರ್ದೋ ಒಂದು ಒತ್ತಡಕ್ಕೆ ಹೊರಟೋಗಿರ್ತಾರೆ, ಸೊ ಜೊತೆಗೆ ಫಿಟ್ ಆಗಿರ್ತಾರೆ.
ಹ್ಮ್ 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 ಹ್ಮ್
ಸೊ ಅವ್ರುಗಳೆಲ್ಲ ಸಿಕ್ಕಿದಾಗ ಚೋಳೂರು ಪಾಳ್ಯ ಅಂತಿದೆ, ಜಾಸ್ತಿ ನಾನು ಅಲ್ಲೇ ಇರೋದು.
ಹ್ಮ್ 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 ಹ್ಮ್
ಆ ಏರಿಯಾದಲ್ಲಿ ಹೇಳ್ತಿರ್ತಾರೆ ನನ್ನ ಹಳೆ ಫ್ರೆಂಡ್ಸು ಜೊತೆಗಿರೋರೆಲ್ಲ, ಸುಮ್ಮನೆ ಹಾಕ್ಕೊಂಡು ಹೋಗ್ಬಿಟ್ರು ಅಂತಾರೆ, ಅವ್ರು ಕರ್ಕೊಂಡೋದ್ರು ಅಂತ ಹೇಳಲ್ಲ, ಸುಮ್ಮನೆ ಕರ್ಕೊಂಡೋದ್ರು.
ಹ್ಮ್ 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 ಅಲ್ವಾ?
ಮತ್ತು ಈಗ ಅವ್ರಿಗೆ ಪೊಲೀಸ್ ಅವ್ರಿಗೆ ಏನು ಅಂದರೆ ಅಧಿಕಾರಿಗಳಿಗೆ ಮೇಲಿನ ಒತ್ತಡ ಇರುತ್ತೆ.
ಕರೆಕ್ಟ್.
ಅವರು ಸ್ಟಾಫ್ ಮೇಲೆ ಇಲ್ಲ, ಅವನಿಲ್ಲ ಅಂದರೆ ಯಾವನ್ನಾದರೂ ಕರ್ಕೊಂಬಂದು ಕೂರಿಸು ಅಂತ.
ಪ್ರೆಷರು.
ಈಗ ಅವ್ನ ಫ್ರೆಂಡ್ ಇರಲ್ವ, ಅವ್ನು ಕರ್ಕೊಂಬಂದು ಕೂರಿಸು, ಅವ್ನು ಬರ್ತಾನೆ ಅಂತ.
ಅಯ್ಯಯ್ಯೋ. ಹ್ಮ್
ಅದನ್ನೇ ಭೀಮಾ ಅಲ್ಲಿ ಹೇಳಿದ್ದು.
ಹ್ಮ್
ಇವ್ರನ್ನ ನಮ್ಮ ರಾಘು ಶಿವಮೊಗ್ಗ ಅವರು ಇವ್ರ ಬದಲು ವಿಜಯ್ ಬದಲು ಅವ್ರ ಅಣ್ಣನ ಕರ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಯಾಕೆ ಕರ್ಕೊಂಬಂದಿದ್ದೀರ ಅಂದರೆ, ನೀನು ಬರ್ತೀಯಾ ಅಂತ, ನೀನು ಇರ್ಲಿಲ್ವಲ್ಲ, ನೀನು ಬರ್ತೀಯಾ ಅಂತ ಅವ್ರನ್ನ ಕರ್ಕೊ. ಆವಾಗ ರಾಘು ಶಿವಮೊಗ್ಗ ಹೇಳ್ತಾರೆ, ರಾಘು ಶಿವಮೊಗ್ಗನಿಗೆ ವಿಜಯ್ ಹೇಳ್ತಾರೆ, ನೀನಿಲ್ಲ ಅಂದಿದ್ರೆ ನಿಮ್ಮ ಹೆಂಡತಿ ಬಂದು ಡ್ಯೂಟಿ ಮಾಡ್ತಾಳ ಅಂತ.
ಹ್ಮ್ ಹೌದು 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 ಹೌದು
ಸೊ ಆ ಥರದ್ದು ಅಂದರೆ ಆಲ್ಟರ್ನೇಟ್ ಥಿಂಕ್ ಮಾಡ್ತಾರೆ.
ಹೌದು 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 ಹೌದು.
ಒಟ್ನಲ್ಲಿ ಅವ್ನು ಕರ್ಕೊಂಬಂದ್ರೆ ಇವ್ನು ಬರ್ತಾನೆ ಅನ್ನೋ ಥರದ್ದು ಅದನ್ನು ಅಡಾಪ್ಟ್ ಮಾಡ್ಕೋತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.